ಫೈನಲಿ ಲೋಡೆಲ್ಲ ಆಯಿತು, ಹಗ್ಗ ಹಾಕ್ಕೊಂಡಿದ್ದು ಆಯಿತು. ಇವಾಗ ಬಿಲ್ ಕೊಡ್ತಾರೆ, ಹೊರಡುವ ಸಮಯ. ಜೊತೇಲಿ ಅವರು ಬರ್ತಾರಂತೆ ಸ್ನೇಹಿತರೆ. ಇವಾಗ ನಾನು ಅಲ್ಲಿಂದ ನಾನ್ ಸ್ಟಾಪ್ ಬಂದೆ. ಇವಾಗ ಮಾಕಳಿ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಹೋಗೋಣ ಅಂತ. ಬಿಸಿಲು ಸಿಕ್ಕಾಪಟ್ಟೆ ಇದೆ ನೋಡಿ. ಇಲ್ಲಿ ಮೆಟ್ರೋಗೆ ಫ್ಲೈಓವರ್ ಕೆಳಗಡೆ ಹಾಕಿದ್ದೀನಿ. ಸ್ನೇಹಿತರೆ, ಇನ್ನೊಂದು ವೀಡಿಯೋಗೆ ಸ್ವಾಗತ. ಇವತ್ತು ಬೆಂಗಳೂರಿಗೆ ಲೋಡ್ ಬಂತು ಸ್ನೇಹಿತರೆ. ಏನು ಲೋಡು ಅಂತ ಗೊತ್ತಿಲ್ಲ, ಫೋನ್ ಮಾಡಿದರು ಬನ್ನಿ ಅಂತ. ಈಗ ಅಮ್ಮಸಂದ್ರಕ್ಕೆ ಹೋಗ್ಬೇಕು. ಮೋಸ್ಟ್ಲಿ ಇದು ಅಡಿಕೆ ಪಟ್ಟೆ ಬರ್ತಲ್ಲ ಸ್ನೇಹಿತರೆ, ಎಲೆ, ಅದು ಲೋಡ್ ಆಗುತ್ತೆ ಅನಿಸುತ್ತೆ. ಬನ್ನಿ, ಇಲ್ಲಿಂದ ಅಮ್ಮಸಂದ್ರಕ್ಕೆ ಹೋಗ್ಬೇಕು. ಒಂದು ಇಪ್ಪತ್ತು ಕಿಲೋಮೀಟ್ರು ಖಾಲಿ ಹೋಗ್ಬೇಕು. ಬನ್ನಿ, ಡೈರೆಕ್ಟಾಗಿ ಅಮ್ಮಸಂದ್ರಕ್ಕೆ ಹೋಗ್ಬಿಟ್ಟು ಸಿಗ್ತೀನಿ. ಬೆಂಗಳೂರಿಗೆ ಇಲ್ಲಿ ಕನಕಪುರ ರೋಡಿಗೆ ಹೋಗ್ಬೇಕು ಅಂದರು. ನೋಡೋಣ ಬನ್ನಿ ಎಲ್ಲಿ ಅಂತ. ಆಯ್ತು ಸ್ನೇಹಿತರೆ, ಮನೆ ತಾಯಿಂದ ನಾನ್ ಸ್ಟಾಪ್ ಬಂದೆ ನೋಡಿ. ಇದೇ ಲೋಡ್ ಆಗುತ್ತೆ ಗಾಡಿಗೆ ಅಡಿಕೆ ಎಲೆ, ಅದು ಅಡಿಕೆ ಪಟ್ಟೆ ಬರ್ತಲ್ಲ ಅದು. ಗಾಡಿ ರಿವರ್ಸ್ ಹಾಕಿ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಈ ಪ್ಯಾಕ್ ಮಾಡಿದಾರಲ್ಲ, ಇವನ್ನೇ ಗಾಡಿಗೆ ಲೋಡ್ ಮಾಡೋದು. ಒಂದು ಐವತ್ತು ಬ್ಯಾಗ್ ಹಾಕ್ತಾರಂತೆ. ಬನ್ನಿ, ಬೇಗ ಲೋಡಿಂಗ್ ಮಾಡಿಸ್ಕೊಂಡು ಹೋಗೋಣ. ನೋಡಿ ಸ್ನೇಹಿತರೆ, ಅರ್ಧ ಹಾಕಿದ್ದಾರೆ ಅಲೆ. ನೋಡಿ ಸ್ನೇಹಿತರೆ, ಅಲ್ಲೇ ಮುಕ್ಕಾಲು ಭಾಗ ಆಯಿತು. ನಾನು ಸ್ವಲ್ಪ ಹಾಕ್ಬೇಕು, ನಂದು ಹತ್ತು ಬ್ಯಾಗ್ ಹಾಕ್ತಾರಂತೆ. ಇದೇ ನೋಡಿ ಸ್ನೇಹಿತರೆ, ಆ ಕಂಪ್ನಿ ಹೆಸರು ಹವೀಶ್ ಅರೇಕಾ ಪ್ರಾಡಕ್ಟ್ಸ್. ಸ್ನೇಹಿತರೆ, ಗಾಡಿ ಮುಂದೆ ಬಿಟ್ಟು ಲೋಡ್ ಮಾಡಿಸ್ತಾ ಇದ್ದೀನಿ. ಮೇಲ್ಗಡೆ ಸೀಟು ಟಚ್ ಆಗುತ್ತೆ ಅಂದರು, ಹೈಟ್ ಬರುತ್ತಲ್ಲ, ನಾನೇ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ನೋಡಿ, ಸೀಟು ಟಚ್ ಆಗುತ್ತೆ ಸ್ನೇಹಿತರೆ. ಫೈನಲಿ ಲೋಡೆಲ್ಲ ಆಯಿತು, ಹಗ್ಗ ಹಾಕೋಬೇಕು. ಜೊತೇಲಿ ಅವರು ಬರ್ತಾರಂತೆ. ಬನ್ನಿ, ಹಗ್ಗ ಹಾಕೊಂಬಿಟ್ಟು ಸಿಗ್ತೀನಿ. ನೋಡಿ ಸ್ನೇಹಿತರೆ, ಮುಂದೆಯಿಂದ ಎಷ್ಟು ಲೋಡ ಕಾಣುತ್ತೆ, ಹೈಟು ಐತೆ. ಹಗ್ಗ ಹಾಕೊಂಡೆ ಸ್ನೇಹಿತರೆ, ಬಿಲ್ ಕೊಟ್ಟಿದ್ದಾರೆ, ಹೊರಡುವ ಸಮಯ. ಆಯ್ತು ಸ್ನೇಹಿತರೆ, ಲೋಡಿಂಗ್ ಎಲ್ಲ ಆಯಿತು, ಹಗ್ಗ ಹಾಕೊಂಡಿದ್ದು ಆಯಿತು. ಅವರು ಪಾರ್ಟಿನೂ ಬರ್ತಾರಂತೆ, ಅವರು ಬಂದ ಮೇಲೆ ಹೋಗಬೇಕು. ಬನ್ನಿ, ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ದೀನಿ ನೋಡಿ. ನೋಡಿ, ಮುಂದೆ ಬಿರ್ಲಾ ಸರ್ಕಲ್, ಅಮ್ಮಸಂದ್ರ.
ಬನ್ನಿ ಹೋಗೋಣ. ಇಲ್ಲಿ ಇನ್ನೂ ಬಂದಿಲ್ಲ ಅವರು, ಎಲ್ಲ ಹೋಗಿದ್ದಾರೆ. ಅವ್ರು ಬಂದ ಮೇಲೆ ಕರ್ಕೊಂಡು ಹೋಗ್ಬೇಕು. ಈಗ ನಾವು ಹೋಗೋ ರೂಟ್ ಬಂದು ಸ್ನೇಹಿತರೆ ಕೊಂಡ್ಲಿ ಕ್ರಾಸು, ಅಲ್ಲಿಂದ ತುಮಕೂರಿಗೆ ಹೋಗಿ ಅಲ್ಲಿಂದ ಒಂದೇ ರೋಡು ಬೆಂಗಳೂರು. ಈ ಈ ರೂಟಿಗೆ ಹೋಗ್ಬೇಕು, ಹತ್ರ ಆಗುತ್ತೆ. ಹಾಯ್ ಸ್ನೇಹಿತರೆ, ಈಗ ಕೊಂಡ್ಲಿ ಕ್ರಾಸ್ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಹೊಸ ರೋಡು, ತುಮಕೂರು ತನಕ ರೋಡ್ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸಲ್ಲ, ಬೆಂಗಳೂರಲ್ಲಿ ಸ್ಟಾಪ್ ಕೊಡ್ತೀನಿ ಮಾಕ್ಳಿ ಹತ್ರ. ಅದನ್ನೇ ನೈಸ್ ರೋಡ್ಗೆ ಹೋಗುತ್ತಲ್ಲ, ಅಲ್ಲಿ ಸ್ಟಾಪ್ ಕೊಡಬೇಕು. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಹೋಗೋಣ. ಅಲ್ಲಿವರೆಗೂ ಹೋಗ್ತಾ ಇರೋದೆ. ಬನ್ನಿ ಹೋಗೋಣ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಮ್.
ಒಂದ್.
ಯಾಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ.
ಅಯ್ಯಮ್ಮ.
ಸ್ನೇಹಿತರೆ, ಇವಾಗ ತುಮಕೂರು ಬೈಪಾಸ್ ಮೇಲೆ ಹೋಗ್ತಾ ಇದ್ದೀನಿ. ಅದೇ ಬೆಂಗಳೂರು ರೋಡಿಗೆ ಹೋಗುತ್ತಲ್ಲ, ಆ ರೋಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಎಲ್ಲಾರು ಸ್ಟಾಪ್ ಕೊಡೋಣ. ಮಾಕ್ಳಿ ಹತ್ರ ಸ್ಟಾಪ್ ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಹೋಗ್ತಾ ಇರೋದೆ. ಎಲ್ಲಾರು ಒಂದು ಟೀ ಹಾಕೊಂಬಿಟ್ಟು ಹೋಗ್ತಾ ಇರೋಣ ಬನ್ನಿ. ಸ್ನೇಹಿತರೆ ನೋಡಿ, ಎಲ್ಲೂ ನಿಲ್ಲಿಸ್ದಂಗೆ ಬಂದೆ. ಮಾಕ್ಳಿ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ನೋಡಿ, ಇಲ್ಲೇ ನೆರಳಿತ್ತು, ಫ್ಲವರ್ ಕೆಳಗಡೆ ಹಾಕಿದ್ದೀನಿ. ಇಲ್ಲೇ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಹೋಗೋಣ. ಇಲ್ಲಿಂದ ಇವಾಗ ನಾವು ನೈಸ್ ರೋಡ್ ಮೇಲೆ ಹೋಗಬೇಕು, ಕನಕಪುರ ರೋಡಿಗೆ. ಬನ್ನಿ ಸ್ನೇಹಿತರೆ, ಇವಾಗ ನೈಸ್ ರೋಡ್ ಹತ್ತಿದ್ದೀನಿ. ಟೋಲೆಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇಲ್ಲಿಂದ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕಂತೆ. ಇದು ಕೋಣನಕುಂಟೆ ಅಂತೆ, ಅಲ್ಲಿಗೆ ಹೋಗಬೇಕು ಸ್ನೇಹಿತರೆ. ಅಂತೂ ಇಂತೂ ಫೈನಲಿ ಬಂದ್ವಿ ಲೋಡಿಂಗ್ ಪಾಯಿಂಟ್ ಹತ್ರ, ಕೋಣನಕುಂಟೆ. ಮೂರು ಪಾಯಿಂಟಿಗೆ ಅನ್ಲೋಡ್ ಮಾಡಬೇಕು. ಹಗ್ಗ ಎಲ್ಲ ಬಿಚ್ಚಿದ್ದೀನಿ, ಅನ್ಲೋಡ್ ಮಾಡ್ಕೊತಾ ಇದ್ದಾರೆ ನೋಡಿ. ಇದೇ ಅಂಗಡಿಗೆ ಅನ್ಲೋಡ್ ಮಾಡ್ತಾ ಇರೋದು. ಬನ್ನಿ, ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಬೇಗ ಇನ್ನು ಇನ್ನೂ ಮೂರು ಪಾಯಿಂಟ್ ಇದ್ದಾವೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ಮೂರು ಪಾಯಿಂಟ್ ಇದ್ದಾವೆ. ಫಸ್ಟ್ ಪಾಯಿಂಟ್ ಅನ್ಲೋಡ್ ಮಾಡಿ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.
ಯಾಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿದಿದೆ ಒಂಚೂರು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.